ಅಮ್ಮಣಿ, ಸವಿತಮ್ಮ, ಏನ ಮಾಡ್ತಿದ್ದಿಲ್ಲ ಅಮ್ಮಣಿ ಬಿಸ್ಲಾಗೆ? ಕೆಲೆ ಏನು ಇಲ್ಲಿ ಬಾರ್ ಪುಟ್ರಂಗಜ್ಜಿ, ಎಮ್ಮೆ ಗೊಡ್ಗೊಂದಿಸ್ ನೀರಿಕ್ಕನ ಅಂತನ ಬಕೆಟ್ನಾಗ ನೀರು ತುಂಬ್ಕೊಂತ ಇದ್ದೆ. ಬಾ, ಏನ್ ಸಮಾಚಾರ? ಏನ್ ಹುಟ್ಟೂರ್ ಬಿಸ್ಲಾಗ ಬೈಜಮ್ಮ ನಮ್ಮಂತಕನೆ ನಡ್ಕೊಂಡು ಆ ತಣ್ಣಂದತ್ನಾಗನ ಬಂದಿಲ್ಲ. ಹಾ, ಮಟ ಮಟ ಮಧ್ಯಾಹ್ನದಾಗೆ ಮಂತಕ್ ಮೈಜ, ಬಾ ಇಲ್ಲಿ, ಏನ್ ಹೇಳ್ಬೋದೇನು? ಅಮ್ಮಣಿ, ಏನು ಇಲ್ಲ, ನಾಳೆಗೆ ಬೈನಾಗ ಒಲ್ಡಮ್ಮು ಮರಿದಂಗೆ. ಹಾ, ತಿರ್ಗಾ ಹೇಳಿಲ್ಲ ಅನ್ಕಂಡಿಯ, ನಾಳೆಗೆ ಬೈನಾಗ ಒಲ್ಡು. ಏನ ಇದೇನ್ ಪುಟ್ರಂಗಜ್ಜಿ, ಎಲ್ಲಿಗೆ ಹೋಗೋದು? ಬಂದು ಒಲ್ಡು ಒಲ್ಡು ಅಂದ್ರೆ ಎಲ್ಲಿಗೆ ಪುಟ್ರಂಗಜ್ಜಿ ಹೋಗೋದು? ಏಯ್ ಅಮ್ಮಣಿ, ಅದೇ ಮಂಗಳವಾರ ಪುರ್ಲೇಳಿ ಭೂತಪ್ಪಗೆ ನಾವು ಕುರಿ ಕಡ್ದು ದೇವ್ರು ಮಾಡ್ತಾ ಇದ್ದೀವಿ. ಹ್ಞೂ, ನಾನೇನು ಜಾಸ್ತಿ ಯಾರಿಗೂ ಹೇಳಕ್ ಹೋಗಿಲ್ಲ, ನಮ್ಮ ನಮ್ಮರ್ಗೆ ಅಷ್ಟೇ ಹೇಳೋದು. ಅದೇ ನಮ್ಮ ಹುಡುಗರು ನಮ್ಮ ಅಣ್ಣ ತಮ್ಮದಿರೆಲ್ಲ ಸೇರ್ಕೊಂಡು ಕುರಿ ಕೊಯ್ತಾ ಇದಾರೆ. ಒಂದು ಮೂರು ಕುರಿ ಕೊಯ್ದು ಒಂದು 50 ಕೆಜಿ ಕೋಳಿ ತತ್ತಾ ಇದ್ದಾರೆ. ಅದಕ್ಕೆ ನಾವೇನು ಜಾಸ್ತಿ ಜನ ಕೇಳಿಲ್ಲ, ನಮ್ಮ ನಮ್ಮರ್ಗೆ ಅಣ್ಣ ತಮ್ಮದಿರ್ಗು ಪರಿಚಯಸ್ಥರಿಗೂ ಹೇಳ್ತಾ ಇದ್ದೀನಿ. ಅದಕ್ಕೆ ನೀನು ನಾಳೆಗೆ ಹೊಲ್ಡಮ್ಮ ಅಮ್ಮಣಿ, ನಾಳೆಗೆ ಬೈನಾಗ್ಲೇ ಬಾ ನೀನು. ನಾಡ್ದೆದ್ದಾಗ ಅಷ್ಟೊತ್ತಿಗೆ ನಾವು ಉಂಬಕ್ಕಿಕ್ತೀವಿ, ಒಂದು 10-11 ಗಂಟೆಗೆ ಉಂಬಕ್ಕಿಕ್ತೀವಿ. ರಾತ್ರಿ ಅಡುಗೆ ಮಾಡೋರು ಯಾರಿಲ್ಲ. ಉಳ್ಳಿಗೆಡ್ಡೆ ಬೆಳ್ಳುಳ್ಳಿ ಸೋಸ್ಕೊಂಬರು, ಖಾರ ಸಾಂಬಾರು ರುಬ್ಕೊಂಬರು. ಅಲ್ಗೂ ಭಟ್ರಿಗೆ ಹೇಳೋರು ಒಬ್ರಿಗೆ. ಆದ್ರೂ ಯಾರನ್ನ ಹೆಂಗುಸ್ರಿಲ್ಲದ ಹೆಂಗೆ ಅಮ್ಮಣ್ಣಿ? ಹಾಂ, ಅವ್ರು ಹೇಳಿದ ಪಳಿದ್ದೆಲ್ಲ ತಂದ್ಕೊಂಡ್ ಕೊಡೋದು, ಹಾಂ, ಉಳ್ಳಿಗೆಡ್ಡೆ ಬೆಳ್ಳುಳ್ಳಿ ಹೆಚ್ಕೊಂಡ್ ಕೊಡೋದು, ಕೊತ್ತಂಬರಿ ಸೊಪ್ಪು ಸೋಸ್ಕೊಂಡ್ ಕೊಡೋದು, ಇವೆಲ್ಲ ಇರ್ತಾವಲ್ಲ. ತಿರ್ಗಾ ಎದ್ದೆದ್ದಾಸ್ಕೆಲ್ಲ ಹಿಟ್ಟು ಮುದ್ದೆ ಮಾಡಬೇಕು, ಮುದ್ದೆ ಮಾಡೋರು ಯಾರಿಲ್ಲ. ಅದಕ್ಕೆ ನೀನು, ಪ್ರಮೀಳಮ್ಮ, ನಮ್ಮ ಸುಶೀಲಮ್ಮ, ನಾನು ಎಲ್ಲ ಸೇರ್ಕೊಂಡ್ರೆ ಹೆಂಗ ಒಂದಿಟ್ಟು ಬದುಕುಗಳು ಹಾಕವೆ. ಮರಿದಂಗೆ ಒಲ್ಡಮ್ಮ ನಾಳೆಗೆ ಬೈನಾಗ್ಲೇನ. ಹಾ, ದೇವ್ರಜಪ್ಪರ ಟ್ಯಾಕ್ರಿಗೆ ಹೇಳಿದೀವಿ, ಟ್ಯಾಕ್ರಿಗೆ ಕುಕ್ಕೊಂಡು ಹೋಗೋದು. ಹಾ, ನಿಮ್ಮ ಅಪ್ಪಗೂ ಬೇಕಾದ್ರೆ ಹೇಳ್ತೀನಮ್ಮ ಎಲ್ಲ ಸಿಕ್ಕಿದಾಗ. ಒಲ್ಡು ಬೈನಾಗ. ಹಂಗಾರ ಹಂಗೇನು? ದೇವ್ರಾಣೆಗೂ ನನಗೆ ಗೊತ್ತಿರ್ಲಿಲ್ಲ ಕಣ್ ಪುಟ್ರಂಗಜ್ಜಿ. ಹಂಗಾರೆ ಮೂರು ಕುರಿ ಕೊಯ್ತೀರಿ? ಮೂರು ಕುರಿ ಕೊಯ್ದು ಯಾರಿಗೂ ಹೇಳಲ್ಲ ಅಂತಿದ್ಯಾ? ಯಾಕೆ ಪುಟ್ರಂಗಜ್ಜಿ? ಊರವ್ರಿಗೆಲ್ಲ ಹೇಳ್ಬೇಕು ತಾನೆ? ಅಮ್ಮಣ್ಣಿ, ಸವಿತಮ್ಮ, ಈಗ ಬೇಕಾರೆ ಸಿಹಿ ಊಟ ಮಾಡಿ, ಈ ಒಬ್ಬಟ್ಟು, ಕರ್ಗಡುಬು, ಪಾಯಸ, ಈಗ ಇಂಥವು ಮಾಡಿರೆ ಯೋಸ್ ಜನಕ್ಕೆ ಬೇಕಾದ್ರೆ ಒಂಚೂರು ಸಿಕ್ಬೋದು. ಈ ಬಾಡ್ನೆಸ್ರು ಮಾಡಿರೆ, ಅದರಲ್ಲೂ ಈ ಪಂಕ್ತಿ ಮೇಲೆ ಕುರಿ ಸಾರು, ಕೋಳಿ ಸಾರು ಮಾಡಿ ಇಕ್ಕಕ್ಕಾಕೈತಿನ ಅಮ್ಮಣ್ಣಿ? ಹಾ, ಈಗ ಉಂಬಗೆ ಎಂತರ್ಗೂ ಆಸೆ, ಬಂದೇ ಬರ್ತಾರೆ. ಎಲ್ಲ ನೆಂಟ್ರಿಗೆ ಹೇಳೋದು, ತಿರ್ಗ ಅಲ್ಲೋಸ್ ಜನ ಎಲ್ಲ ಬರೋದು, ಹಾ, ಆಕೈತೆ ನಮ್ಮ ಕೈಲಿ? ಎಂಟು ಹೊತ್ತು ಕುರಿ ಕಡ್ದರೇನ ಸುಸ್ತಾಗೋಯವ್ರಿ ಪಂಕ್ತಿ ಮೇಲೆ ಇಕ್ಕಕ್ಕಾಗ್ದಾನ. ನಾವು ಬರೇ ಮೂರೇ ಮೂರು ಕುರಿ ಕೊಯ್ದು ಎಲ್ಲ ಪನುವಾರ ಮಾಡಕ್ಕಾಕೈತೆ ಅಮ್ಮಣ್ಣಿ? ಅದಕ್ಕೆ ಬಂದೋಸ್ ಜನ ಬರ್ಲಿ ಅಂತಾನ ನಮ್ಮ ನಮ್ಮರಿಗೆ ಅಣ್ಣ ತಮ್ಮಂದ್ರಿಗೆ ಹೇಳಿ, ತಿರ್ಗಾ ನಮ್ಮ ಅಪ್ಪರ ಕಡೆ ಒಂದು ಅವ್ರ ಅಕ್ಕ ತಂಗಿಯರೆಲ್ಲ ಬರ್ತಾರೆ. ಇನ್ನೇನು ನಮ್ಮ ಮಾಮ ಐತಲ್ಲ, ಆ ಮಾಮರ ಮಕ್ಕಳು ಅವರೆಲ್ಲ ಬರ್ತಾರೆ. ಹೆಣ್ಮಕ್ಳು ಇದಲ್ಲ ಜಾಸ್ತಿ ಜನ, ಅವರೆಲ್ಲ ಬರ್ತಾರೆ. ಹೆಣ್ಮಕ್ಳು ಮಕ್ಕಳು, ಗಂಡು ಮಕ್ಕಳು ಮಕ್ಕಳು ಎಲ್ಲ ಬಂದ್ರೆ ಅಲ್ಲಿಗೆ ಒಂದು ಟೆಂಪ ಜನ ಹಾಕ್ತಾರೆ. ಹ್ಞೂ, ಇನ್ನು ಮೂರು ಕುರಿಗೆ ಇನ್ನು ಏಳು ಜನ ಉಣ್ಬೋದೇ ಅಮ್ಮಣ್ಣಿ? ಬಿಗ್ಗೆಗುಂಡ್ರೆ ಒಂದು 150-200 ಜನ ಉಣ್ಬೋದು ಅಷ್ಟೇನ. 150 ಜನ ಅಂದ್ರು ಅಲ್ಗೂ ದುಬಾರಿನೇ ಆಕೈತಿ ಮೂರು ಕುರಿಗೆ. ಏನಂದ್ರೆ ಕೋಳಿ ಸಾರು ಬೇರೆ ಮಾಡ್ತೀವಿ. ಒಂದಿಟ್ಟು ಫ್ರೈ ಮಾಡ್ಬಿಟ್ರೆ ಅಲ್ಗು ಅಲ್ಗು ಹೆಂಗ ಒಂದಿಟ್ಟ ಮಾಡ್ಕೊಂಡು ಹೋಗ್ಬೋದು. ಹ್ಞೂ, ತಿರಿಗಳ ಮಣಿ ಎಲ್ಲ ನೆಂಟ್ರಿಗೆ ಹೇಳಿರ್ತೀವಿ, ಅಲ್ಲಿ ಬರೋದು ಬರ್ತಾರೆ, ಬೈಗಾದಂಗೆ ಬೈಗಾದಂಗೆ ಸಾರೆಲ್ಲನ ಮುಗ್ದು ಹೋಕೈತಿ. ತಿರ್ಗಿ ದೂರದಿಂದನ ಬೆಂಗಳೂರು, ತುಮಕೂರು, ಇತ್ಲಾರೆಲ್ಲ ಬಂದು ಅಲ್ಲಿಂದ ಪಾಪ ಬಸ್ ಚಾರ್ಜ್ ಇಕ್ಕೊಂಡ್ ಬಂದಿರ್ತಾರೆ. ಅವ್ರಿಗೆ ಬೋರೆ ಆಗಲ್ಲ, ಹೆಂಗೆ ಕಳ್ಸೋದಮ್ಮಣಿ? ಅದಕ್ಕೆ ಜಾಸ್ತಿ ಜನಕ್ಕೇನು ಹೇಳಕ್ ಹೋಗಿಲ್ಲಮ್ಮ. ಹ್ಞೂ, ಬಂದವ್ರಿಗೆ, ಈಗ ನಮ್ಮರಿಗೆ ಯಾರಿಗೂ ಹೇಳಕ್ ಹೋಗಿಲ್ಲ. ಬಂದು ರಪ್ನು ಅಡುಗೆ ಮಾಡ್ಕೊಂಡು ಉಂಡು ಒಂದು 12, 1 ಗಂಟೆ ಹೊಟ್ಟೋದಕ್ಕೆ ಅಡುಗೆ ಆಗ್ಬಿಟ್ಟಿರ್ತೈತಿ. ಉಂಡು ಉಂಬದು, 2:30 3 ಗಂಟೆ ಹೊಟ್ಟೋದಕ್ಕೆಲ್ಲ ತುಂಬ್ಕೊಂಡು ಟ್ಯಾಕ್ಟ್ರಕ್ ಹಾಕ್ಕೊಂಡು ಮಂತಕ್ ಬರೋದು. ಹ್ಞೂ, ನೀ ತಿರ್ಗ ಆಮೇಲೆ ಹೇಳಿಲ್ಲ ಅಂದೀಯ, ಮರ್ತು ಸುಮ್ಮನಾದೀಯ. ಹಾ, ನಾಳೆಗ್ ಬೈನಾಗ ಹೊರ್ಟ್ ಬಿಡು ಹೋಗೋಣ. ಬತ್ತೀನಿ ಹೇಳ ಜಂಗಾರಿ, ನಮ್ಮ ಯಪ್ಪಗೊಂದು ಮಾತು ಹೇಳಿ ನಮ್ಮ ಹುಡುಗನ್ನು ಕರ್ಕೊಂಡು ನಾಳೆಗ್ ಬೈನಾಗ್ಲೇನು ಬತ್ತೀನಿ. ಬೇಕಾದ್ರೆ ನಮ್ಮ ಯಪ್ಪ ನಾಡ್ದು ಮಂಗಳವಾರಲೇ ಬರ್ಲೇಳು, ಮಂಗಳವಾರಲೇ ಬಂದು ಉಂಡು ಬರ್ಲಿ. ಹ್ಞೂ, ಅಲ್ಲ ಕಣ್ ಪುಟ್ಟರಂಗಜ್ಜಿ, ನಾನು ಇವಾಗ ಸಿರಾಕ್ ಹೊರಟಿದ್ದೆ. ಅದೇ ಲಕ್ಷ್ಮಮ್ಮನ ಮಗಳು ಮಂಜಮ್ಮ ಐತಲ್ಲ, ಆ ಮಂಜಮ್ಮಗೆ ಹೆರಿಗೆ ಆಯ್ತಂತೆ, ಅದಕ್ಕೆ ನೋಡ್ಕೊಂಬರೋಣ ಅಂತನ ಸಿರಾಕ್ ಹೊರಟಿದ್ದೆ. ಹ್ಞೂ, ನಿರ್ಮಲಮ್ಮನ ಆಸ್ಪತ್ರೆಗೆ ಹೆರಿಗೆ ಆಯ್ತಂತ ಗಂಡು ಹುಡ್ಗಂತೆ, ಹೋಗಿ ನೋಡ್ಕೊಂಬರೋಣ ಅಂತ ಹೊರಟಿದ್ದೆ. ಬಚ್ಚನಜ್ಜಿ, ನೀನು ಹೋಗಿ ಬರೋಣ. ಹಂಗಾರೆ ಹೆರಿಗೆ ಆತೇನೆ ಮಣಿ ಮಂಜಮ್ಗೆ? ನೋಡ, ಗಂಡು ಮಗನೇ ಬಿಡತ್ತೆ ಹಂಗಾತ. ಹ್ಞೂ, ಅವರು ಇವ್ರಿಗೆಲ್ಲ ಹೆಣ್ಮಕ್ಳಾಗಿದ್ವು, ಈ ಅಮ್ಮಣಿ ಗಂಡು ಮಗ ಆಗಿರೋದು ಒಂಥರ ಸಂತೋಷ. ಇಲ್ಲ ಕಣೆ ಅಮ್ಮಣ್ಣಿ, ನಾನು ಸಿರಾಕೆ ಬರೋಕ್ಕಾಗಲ್ಲ ಇವಾಗ. ಯಾಕಂದ್ರೆ ಎಲ್ಲ ಖಾರ ಸಾಂಬಾರ ಎಲ್ಲ ಮಿಲ್ಗೆ ಹಾಕಿಸ್ಕೊಂಡ್ ಬರ್ಬೇಕು. ನಾವ್ ಇದ್ಕಿದ್ದಂಗೆನ ಇದನ್ ಮಾಡಿದ್ದು ದೇವ್ರು ಮಾಡ್ಬೇಕು ಅಂತಾನ. ಮೊದ್ಲೇ ಆಗಿದ್ರೆ ನಾನು ಇಟ್ಟೊತ್ತಿಗೆ ಖಾರ ಸಾಂಬಾರ ಹಸಿಟ್ಟು ನುಚ್ಚು ಎಲ್ಲನ ರೆಡಿ ಮಾಡ್ಕೊಂತಿದ್ದೆ. ಇವ್ರು ಇದ್ಕಿದ್ದಂಗೆ ನಮ್ಮ ಮನೆಯವರೆಲ್ಲನ ಏ ನಾವು ಭೂತಪ್ಪನ್ ಮಾಡ್ಬೇಕು ಅಂತ ಹೇಳಿರಲ್ವೇ, ನಮ್ಮ ಮನೆಗೆ ಯಾತ್ತು ಇಲ್ಲ. ಹ್ಞೂ, ಖಾರ ಸಾಂಬಾರ ಎಲ್ಲ ನೆನ್ನೆ ಮೊನ್ನೆ ತೋರಿಸ್ಕೊಂಡು ನಾನು ಸಾಂಬಾರಿಗೆ ಹುರ್ದಿಕ್ಕೊಂಡಿರೋದು. ಹ್ಞೂ, ಮೊದ್ಲೇ ಆಗಿದ್ರೆ ಇಟ್ಟೊತ್ತು ನಾನು ಸುಮ್ಮನಿರ್ತಿದ್ದೆ ನಾನು. ಓಹೋ, ವಾರ 15 ದಿನಕ್ಕೆ ಮುಂಚೆನೆ ಎಲ್ಲನ ರೆಡಿ ಮಾಡ್ಕೊಂಡು ಇಕ್ಕೊಂತಿದ್ದೆ. ಈಗ ಸಾಂಬಾರ್ಕೆಲ್ಲ ಹುರ್ದಿಕ್ಕೊಂಡಿದ್ದೀನಿ, ತಗೊಂಡೋಗಿ ತಿಮ್ಮಜ್ಜರ್ ಮಿಲ್ಗೆ ಹೋಗಿ ಹಾಕಿಸ್ಕೊಂಡ್ ಬರ್ತೀನಿ. ಹಂಗೆ ಹೋಗುವಾಗ ಸವಿತಮ್ಗೆ ಹೇಳೋಗೋಣ ಅಂತ ಬಂದೆ. ಈಗ ಇಲ್ಲಿಂದ ಹೋದವಳು ಸೀದಾನ ಪ್ರಮೀಳಮ್ಮರ್ ಮಂತಕ್ಕೆ ಹೋಗ್ಬೇಕು ನಾನು ಇನ್ನು ಕಾಲು ಎಳ್ಕೊಂಡು. ಆ ಪ್ರಮೀಳಮ್ಮರ್ ಮಂತಕ್ಕೆ ಹೋಗಿ ಆಯಮ್ಮಣ್ಣಿಗೆ ಹೇಳಿ ಆ ಬಾಕ್ಸ್ ಹಾಕೊಂಡು ಹೋಗಿ ನಾನು ಎಲ್ಲ ಸಾಂಬಾರ ಎಲ್ಲ ಮಿಲ್ಗೆ ಹಾಕಿಸ್ಕೊಂಡು ಮಂತಕ್ಕೆ ಬರೋ ಓಟೊತ್ತಿಗೆ ಬೈಗ್ ಆಗ್ತೈತೆ. ನೀನ್ ಬೇಕಾದ್ರೆ ಸಿರಾಕ್ ಹೋಗ್ಬಾ, ನಾನು ಇನ್ನೊಂದ್ತಿರ್ಗಿ ಯಾವಾಗ ನನ್ನ ದೇವ್ರ ದಿಂಡೆಲ್ಲ ಮುಗಿಸ್ಕೊಂಡ್ ಬಂದಿದ್ದಾದ್ಮೇಲೆ ಹೋಗ್ತೀನಿ. ಇಲ್ಲ ಅಂದ್ರೆ ಮಂತಕ್ ಬರ್ತಾರಲ್ವೇ, ತಾಯಿ ಮಗ ಎಲ್ಲ ಮಂತಕ್ ಬರ್ತಾರಲ್ವೇ ಆಸ್ಪತ್ರೆಯಿಂದನ, ಬೇಕಾದ್ರೆ ಮಂತಕ್ಕೆ ಹೋಗಿ ಒಂದ್ಸಲಿ ನೋಡ್ಕೊಂಡು ಮಾತಾಡ್ಸ್ಕೊಂಡ್ ಬರ್ತೀನಿ. ಅಮ್ಮಣ್ಣಿ, ಯಾರು ಹೋದ್ರು ಯಾರು ಬಿಟ್ರು ಆಟ ಕಣೆ, ಏನಂದ್ರೆ ನಮ್ಮ ಸಂತೋಷ ನಮ್ಮ ಖುಷಿಗೆ ಹೋಗೋದು ಅಷ್ಟೇನ. ಹ್ಞೂ, ಆ ಹುಡುಗಿಂದೇನು ಮಾತಾಡ್ಸಲ್ಲ, ಬಂದಾಗ ಮಾತಾಡ್ಸ್ಕೊಂಡ್ ಬಂದ್ರೆ ಆಯ್ತು ಹೇಳು ಮಂತಕ್ ಬಂದಾಗ. ಯಾಕೆಂದ್ರೆ ಇವಾಗ ನಮ್ಗೆ ಒಂದಿಟ್ಟು ಕೆಲ್ಸಗಳು ಇದಾವೆ ನಮ್ಗೆ, ಅವರು ಅರ್ಥ ಮಾಡ್ಕೊಂತಾರೆ. ಹೋಗಿ ಅವ್ರ ಆಸ್ಪತ್ರೆಯಿಂದ ಬರ್ತಾರಲ್ಲ ಮಂತಕ್ಕೆ, ಆವಾಗಲೇ ಮಾತಾಡ್ಸ್ಕೊಂಡ್ ಬರ್ತೀನಿ.
ಹ್ಞೂ, ಸರ್ ಕಣ್ ಪುಟ್ರಂಗಜ್ಜಿ ಹಂಗಾರೆ. ಪಾಪ ನಿನ್ಗೂನು ಕೆಲ್ಸ ಜಾಸ್ತಿ ಆಯ್ತು ಹೇಳು. ಅಲ್ಲ ಕಣ್ ಪುಟ್ರಂಗಜ್ಜಿ, ಮಿಲ್ಗೆ ನೀನ್ ಹೋಗ್ತಿದ್ಯಾ ನೋಡು, ಯಾಕೆ ಸುಶೀಲಮ್ಮ ಕಳ್ಸಿದ್ರೆ ಹೋಗಿ ಹಾಕಿಸ್ಕೊಂಡ್ ಬರ್ತಿರ್ಲಿಲ್ವೇ? ಆಹಾ, ನೀನು ವಯಸ್ಸಾಗೈತಲ್ಲ ಅಂತ ಮೂಲೆ ಕುಕ್ಕುರ್ಸ್ಕೊಂಬ ನಂಬಲ್ ನೀನು. ಹಾ, ಇನ್ನು ಬತ್ತ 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 ಹುಡುಗಿ ಆಗ್ತೀಯಮ್ಮ ನೀನು. ಎಲ್ಲನ ಹೋಗಣ, ಎಡವಿ ಪಡವಿ ಎಲ್ಲನ ಬೀಳನ, ಯಾತನ ಒಂದೀಟು ಊನ ಮಾಡ್ಕಮ್ಮನ. ಏ ಸುಮ್ಮನಿರಜ್ಜಿ ನೀನತ್ತ. ಅಮ್ಮಣ್ಣಿ, ಪಾಪ ನನ್ ಸೊಸೆ ಸುಶೀಲಮ್ಮ, ಅತ್ತೆ ನಾನೇ ತಕೊಂಡು ಹೋಗ್ತೀನಿ ಸುಮ್ಕಿರು ಅಂತ ಅಂದ್ಲು. ನಾನಿದ್ದಳು, ಅಯ್ಯೋ ಎಲ್ಲ ಬೋದ್ ಕಾಯಮ್ಮಣ್ಣಿ ಒಂದೇ ಮಾಡ್ಬೇಕಲ್ವೇ? ಇನ್ನೇನ್ ಗೊತ್ತಲ್ಲ, ನಮ್ ಸೀನಪ್ಪ ಅಂತನೋ ನಮ್ಮ ಅಜ್ಜ ಅಂತನೋ ಅಂಬೋದು ನಿನಗೆ ಗೊತ್ತೈತಿ. ಮನೆಗಳಲ್ಲಿ ಯಾರು ಉಲ್ಟಿನ ಸೆಕೆನೂ ಎತ್ತಿಕಲ್ ಕಣೆ ಅಮ್ಮಣ್ಣಿ, ಉಲ್ಟಿ ಸೊಂಬುನು ಎತ್ತಿಕಲ್ಲ ಅಂತ ಜನ ನಮ್ಮ ಮನೆಗಿರೋರು. ಎಲ್ಲ ಹೆಂಗುಸ್ರ ಮೇಲೆ ಬಿಟ್ಟು ಅವ್ರ ಪಾಡ್ಗದ ಹೋಗ್ತಾರೆ ನೋಡು. ನಮ್ಮ ಅಜ್ಜ ಎದ್ದಾಗ ಹೋದನು, ಅಲ್ಲೆಲ್ಲ ಕುರಿ ವ್ಯಾಪಾರ ಮಾಡ್ಕೊಂಡ್ ಬಂದಿದ್ದೀನಿ ಹಿಡ್ಕೊಂಬರ್ತೀನಿ ಅಂತ ಎದ್ದಾಗ ಹೋದನು, ಇನ್ನೂ ಬಂದೇ ಇಲ್ಲ, ಉಂಡಿಲ್ಲ ತಿಂದಿಲ್ಲ. ಆಗ ಇಂಥ ಗಂಡಸ್ರು ನಮ್ಮ ಮನೆಗಿರೋರು ಇನ್ನ ಮಿಲ್ಗೋಗ್ತಾರೆ ಅವರು. ಅದಕ್ಕೆ ಏನೋ ಭಂಗ ಬಾಧೆ ಬಿದ್ದು ನಾನೇನ ಹೊತ್ಕೊಂಡು ಹೋಗ್ತೀನಿ. ಹ್ಞೂ, ಏನ್ ಮಾಡೋಕ್ಕಾಗಲ್ಲ, ಈಗ ನಮ್ ಕೆಲ್ಸ ಆಗ್ಬೇಕಲ್ವೇ? ಟೈಮ್ ಬೇರೆ ಇಲ್ಲ, ನಾಳೆಗ್ ಬೈನಾಗ್ಲೇ ಹೋಗೋದು. ತಿರ್ಗಾ ಎತ್ತದನ ಮಳೆ ಗಿಳೆ ಬಂದ್ರೆ ಎಲ್ಗೂ ಓಡಾಡಕ್ಕಾಗಲ್ಲ ಅಂತ ನಾನು ಮಿಲ್ಗೆ ಹೋಗ್ತಾ ಇದ್ದೀನಿ. ಅಮ್ಮಣಿ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಬೈಗ್ ಹಾಕೈತಿ. ನಾನು ಇನ್ನು ಪ್ರಮೀಳ ಬರಮಂತಕ್ ಬೇರೆ ಹೋಗ್ಬೇಕು. ಹಂಗಾಸಿ ಹಂಗಾಸಿ ಹೋಗಿ ಹೋಗ್ತೀನಿ ಹೇಳು. ಸರ್ಕಂಡ್ ಪುಟ್ಟಂಗಜ್ಜಿ ಹಂಗಾರೆ ಹೋಗು, ಯಾಕನ ಗುಡುಕ್ತೈತೆ ಆ ಕಡೆ ಕಾರೇನ ಮಾಡಾದಂಗ ಆಕೈತಿ, ಉಮ್ರ ಬೇರೆ ಜಾಸ್ತಿ. ಹೋಗು ರಪ್ನ ಹೋಗಿ ಮಿಲ್ಗೆ ಹಾಕಿಸ್ಕೊಂಬ ಹೋಗಿ. ಅಮ್ಮಣಿ, ಏ ಪ್ರಮೀಳಮ್ಮ ಬಾರೆ ಇಲ್ಲಿ. ಅಮ್ಮಣಿ, ಏನ್ ಪುಟ್ಟಂಗಜ್ಜಿ ಸಮಾಚಾರ? ಏ ಸಮಾಚಾರ ತಿಕ್ ಧೂಳಯ್ಯ. ನಾಳಿಕೆ ಒಂದು 5-6 ಗಂಟೆ ಹಂಗ ರಪ್ನ ಹೊರಡು. ಹಾ, ತಿರ್ಗಾ ನೆನೆ ದಿನ ಹೇಳಿದ್ನಲ್ಲ ಅದೇ ಭೂತಪ್ಪ ಗುಡಿ ತಕೋಬೇಕು ಪುರ್ಲೇಲಿ ತೆಗಿ ಅಂತಾನೆ. ಹಾ, ಮರಿದಂಗ ಹೊರಡಮ್ಮ, ತಿರ್ಗಾ ನಾನು ಆಗಾಗಲ್ಲ ಬಂದು ಹೇಳಕ್ಕಾಗಲ್ಲ. ಹಾ, ಊರವ್ರಿಗೆಲ್ಲ ಹೇಳ್ಬೇಕು, ಹೊರಡ್ರು ಅಪ್ಪನ. ಏ ನಾನಿನ್ನೇನ್ ಹೋಗ್ ಪುಟ್ರಂಗಜ್ಜಿ ನೀನು, ನಿಮ್ಮ ಹೆಣ್ಮಕ್ಳೇ ಜಾಸ್ತಿ ಜನ ಇದಾರೆ, ತಿರುಗ ನಾನೇನು ಬಂದಲ್ಲಿ ಇನ್ನೇನ್ ಮಾಡ, ನಮ್ಗಿನ್ನೇನೈತ್ ಬದುಕು. ಈಗ ನೋಡು, ಈಗ ಇದಕ್ಕೆ ನನ್ಗೆ ಆಗ ಒಟ್ಟು ಸಿಟ್ಟು ಬರೋದು. ನೆನ್ನೆಲ್ಲ ಗಿಣಿಗೆ ಹೇಳ್ದಂಗೆ ಹೇಳಿದೀನಿ ಅಮ್ಮಣಿ ಒಳ್ಳೆ ಸೋಮವಾರ ಬೈನ ಹೋಗೋಣ ಅಂತಾನ, ಇವಾಗ ನೋಡಿದ್ರೆ ನೀನು ಅಲ್ಲಿ ಹಿಂಗ್ ಉಲ್ಟಾ ಹೊಡಿತಿದ್ದಲ್ಲ ನೀನು. ಏ ಸುಮ್ಕಿರಮ್ಮ, ಯೋಸ್ ಜನ ಬಂದ್ರು ನೀನ್ ಬಂದು ಮುಲ್ಗುಡ್ತಂಗ ಆಕೈತಿ ಅಲ್ಲಿ. ಏ ಒಳ್ಳೆ ನಾಳೆಗೆ ಸುಮ್ನ ದೇವ್ರ ಜಪ್ಪರ್ ಟ್ಯಾಕ್ರಿ ಹೊಡ್ತೈತೆ, ನೀನು ಬಸ್ ಚಾರ್ಜಿಗೆ ಬರ್ಬೇಡ, ಕರ್ಕೊಂಡು ಹೋಗ್ತೀವಿ ನಾವೇ ಹೊರಡು. ಅಯ್ಯ ಬಿಡ್ಪುಟ್ರಂಗಜ್ಜಿ, ಅದೇ ಹಂಗೆ ಮಕ ಎಲ್ಲ ಗಂಟಿಕೆಂಡ್ ಸಿಟ್ಟು ಮಾಡ್ಕೊಂಚ ಸುಮ್ನೆ ನಾನ್ ನಗ್ಸಾಕಂಗಂದೆ. ಬತ್ತೀನಿ ಹೇಳು ಹೋಗನಿಗೇನು, ನಾಳೆಗ್ ಬೈನಕಲ್ವೇ? ಬತ್ತೀನಿ ಹೇಳು. ಅಲ್ಲ ಕಣ್ ಪುಟ್ಟಂಗಜ್ಜಿ, ನಾನು ಸಿರಾಕ್ ಹೊಲ್ಟಿದ್ದೆ, ಸವಿತಮ್ಮ ನಾನು ಸಿರಾಕ್ ಹೊಲ್ಟಿದ್ವಿ, ಅದೇ ಮಂಜಮ್ಗೆ ಹೆರಿಗೆ ಆಗಿತ್ತಲ್ವೇ, ನೋಡ್ಕೊಂಬರೋಣ ಅಂತ ಹೊಲ್ಟಿದ್ದೆ. ನೀನಾಗ್ಲಿ ಸುಶೀಲಮ್ಮ ಆಗ್ಲಿ ಯಾರನ್ನ ಬರ್ತೀರಿ ಒಬ್ರು?
ಇಲ್ಲ ಕಣೆ ಅಮ್ಮಣ್ಣಿ, ಸವಿತಮ್ಮನು ಕರದ್ಲು, ಬರೋಕ್ಕಾಗಲ್ಲ. ನಮ್ಗೊಂದು ಈಟ್ ಕೆಲ್ಸ ಜಾಸ್ತಿ ಇವಾಗ. ನಾನು ಅದೇ ಸಾಂಬಾರ ಮಿಲ್ಗೆ ಹಾಕಿಸ್ಕೊಂಬರ್ಬೇಕು ಹೋಗಿ. ಧನ್ಯ ಬೀಜ ಎಲ್ಲ ಹುರ್ದಿಕ್ಕಿದ್ವಲ್ವೇ, ಒಂದೆರಡು ಮೆಣಸಿನ್ಕಾಯಿನೂ ಅವನು ಮಿಲ್ಗೆ ಹಾಕಿಸ್ಕೊಂಬರ್ಬೇಕು. ಹೋಗಿ ಬರ್ತೀನಿ ನಾನು. ನೀವು ಇಬ್ರು, ನೀನು ಸವಿತಮ್ಮನು ಹೋಗಿ ಬರ್ರಿ. ಮಂಜಮ್ಮನ್ ಹೆಂಗೋ ಹುಡುಗನ ಮಂಜಮ್ಮನ ಮಂತ ಕರ್ಕೊಂಬರ್ತಾರಲ್ವೇ, ಆವಾಗ ನೋಡ್ಕೊಂಬರಕ್ ಹೋಗ್ತೀನಿ ನಾನು. ಹೋಗ್ ಬರ್ರಿ. ಅವ್ರಿಗೇನ ಬೇಕಾದ್ರೆ ನಾನು ಹೇಳ್ತೀನಿ, ಮಲ್ಲಮ್ಮಗೂ ಲಸ್ಮಕ್ಕಗೂ ಹೇಳ್ತೀನಿ ನಾನು. ಹೋಗ್ ಬರ್ರಿ ಇವಾಗ. ಓ ಸರ್ಕಂಡ್ ಪುಟ್ರಂಗಜ್ಜ, ಆತು ಹಂಗಾರೆ. ಹೋಗು ಹೋಗು, ಅದ್ಯಾತ ಬದುಕು ಬಾಳು ಮಾಡ್ಕೊ ಹೋಗಿ. ನಾಳೆಗ್ ಬೈನ ಹೋಗನ್ ಜೊತೆಗೆ. ಹ್ಞೂ ಹ್ಞೂ ಕಣೆ ಅಮ್ಮಣಿ, ತಿರ್ಗಾ ಆಮೇಲೆ ನೀನ್ ಮರ್ತು ಸುಮ್ಗಿನ್ನಾದಿಯ. ನಾನೇ ನಾಳೆಗ್ ಬೈನಾಗ ಹೊರಡ್ಬೇಕು. ಏನಪ್ಪಯ್ಯ, ಆತ ಮಿಲ್ಗೆ ಹಾಕಿದ್ದು? ನಾನು ಆಗ್ಲೇ ಬಂದು ಕೊತ್ತಂಬರಿ ಬೀಜನೂ ಮೆಣಸಿನ್ಕಾಯಿನೂ ಇಕ್ಕೊಯ್ದ್ನಲ್ಲ, ಮಿಲ್ಗೆ ಹಾಕ್ದಾನ ಅಪ್ಪಯ್ಯ?
ಈ ಒಜ್ಜಿ ನೋಡ, ಇವಾಗ ಬಂದ್ ಆಲೆನ ಮಿಲ್ಗಾಕ್ತಿ ಅಂತಿದ್ಯಾ? ಓ, ನಿನ್ಕಿನ್ನ ಮೊದ್ಲೇ ಇಕ್ದಾರು ಸುಮ್ನೆ ಇದಾರೆ. ಇವಾಗ ಬಂದ್ ಆಲೆ ಈ ಒಜ್ಜಿ ಮಿಲ್ಗಾಕ್ತೆ ಅಂತ ಕೇಳೋದ್ ನೋಡು. ತಡಿಯಜ್ಜಿ ಒಂದ್ರ ಬಟು.
ಹಂಗಲ್ ಕಣ ಅಪ್ಪಯ್ಯ, ನಮ್ಗೆ ಒಂದು ಒಟ್ಟು ಕೆಲ್ಸ ಜಾಸ್ತಿ ಐತಿ. ಹ್ಞೂ, ಅದೇ ನಾಳೆ ಕಿಲ್ನಾಡ್ದು ದೇವ್ರು ಮಾಡ್ತೀವಲ್ವೇ, ಎಲ್ಲ ಒಂದುಸ್ಕೋಬೇಕು. ನಿನ್ ಕೈ ಮುಗಿತೀನಿ ಕಣಪ್ಪ, ರಪ್ನ ಹಾಕ್ಯಂಡ್ ಕೊಡಪ್ಪ. ಹ್ಞೂ, ಈಗ ಬೇಕಾರೆ ಅವ್ರು ಇಕ್ಕೊಯ್ಯವ್ರಲ್ಲ, ಅವ್ರೇನ್ ಬೈನಾಗ ಬಂದು ಇಸ್ಕೊಂಡು ಹೋಗ್ತಾರೆ. ನನಗೀಗ ಹೋಗಿ ಅವು ನಿನ್ನ ಜಲ್ಡ್ ಹಿಡ್ಕೋಬೇಕು, ಜಲ್ಡ್ ಹಿಡ್ಕೊಂಡು ಬಾಕ್ಸ್ನಾಗ ಹಾಕಿ ಕವರ್ನಾಗ ಹಾಕಿ ಕಟ್ಟಿಕ್ಕೋಬೇಕು, ಒತ್ತಾಕೈತಿ. ನಿನ್ ಕೈ ಮುಗಿತೀನಿ ಕಣಪ್ಪ, ಹಾ, ರಪ್ನಮ್ಮ ಹಾಕ್ಯಂಡ್ ಕೊಡಪ್ಪ.
ಹಂಗಲ್ ಕಣಜ್ಜಿ, ಇಲ್ಲಿ ನಮ್ಮ ಅಂಗಡಿಗೆ ಸೀನಿಯಾರಿಟಿನೇನ. ಹ್ಞೂ, ಫಸ್ಟ್ ಇಕ್ತಾರ ಫಸ್ಟು, ಸೆಕೆಂಡ್ ಇಕ್ತಾರ ಸೆಕೆಂಡು, ತರ್ಡ್ ಇಕ್ತಾರ ತರ್ಡು. ನೀನು ಇವಾಗ ಬಂದು ಇಕ್ಕಿ ಅಲ್ಕಂಡ್ ಪುಟ್ರಂಗಜ್ಜಿ ನೀನು, ಹಿಂಗಂದ್ರೆ ಹೆಂಗ್ ಹೇಳಿ ನೀನು? ಅವ್ರು ಬೇಜಾರು ಮಾಡ್ಕೊಂಬಲ್ವ? ತಿರ್ಗಿ ಇನ್ನೊಂದಿನ ಬರ್ತಾರೆ ನಮ್ಮ ಅಂಗಡಿಗೆ.
ಅಪ್ಪಯ್ಯ, ಎಲ್ಲ ಟೈಮಾಗೂ ನಿನ್ ಸೀನಿಯಾರಿಟಿ ನಡೀತೈತೇನಲ್ಲ. ಏನೋ ಅವ್ರು ಯಾರು ಬಂದು ಕೇಳಿದ್ರೆ ನಾನು ಹೇಳ್ತೀನಿ ಬೇಕಾರೆ. ಇಲ್ಲ ಕಣಮ್ಮ, ಹಿಂಗ್ ನಮ್ಮ ಮನೆ, ಹಿಂಗೆ ನಮ್ಮ ಮನೆಗೆ ದೇವ್ರ ಕಾರ್ಯ ಐತೆ, ಅದಕ್ಕೆ ಒಂದಿಟ್ಟು ರಪ್ನ ಹಾಕ್ಯಂಡ್ ಕೊಡ್ರಿ ಅಂತಾನ ನಾನು ಹೇಳ್ತೀನಿ. ನನ್ನ ಯಾಕಪ್ಪ ಮೊದ್ಲು ಮಿಲ್ಗೆ.
ಥೋ, ಈ ಒಜ್ಜಿದ ಒಳ್ಳೆ ಕತಿ ಆತಲ್ಲ. ಒಂದ್ ಕೆಲಸ ಮಾಡ್ಪುಟ್ರಂಗಜ್ಜಿ, ಅಲ್ಲಿ ಹೋಗಿ ಆ ಮರದ ನೆರಳಾಗ ಒಂದ್ ಕ್ಷಣ ಕುಕೊಂಡಿರು. ಅಡಿಕೆ ಹಾಕ್ಯಂಡ್ ಆಗ ಈಗ ಅಂಬಾಗ ನಿಮ್ಮ ಆಗ್ತವೆ, ಕರಿತೀನಿ ಅವಾಗ. ಹೋಗ್ ಕುಕ ಹೋಗಿ, ಈ ಧೂಳ್ನಾಗ ಯಾಕೆ ನಿಂತ್ಕೊಂಡಿಜ್ಜ?
ಹ್ಞೂ ಕಣಪ್ಪ, ನಿನ್ ಕೈ ಮುಗಿತೀನಿ. ನಮ್ಮವನೇ ರಪ್ನ ಹಾಕಪ್ಪ ಮಿಲ್ಗೆ. ಹ್ಞೂ, ಅಲ್ಲ ಕಣಪ್ಪಯ್ಯ, ಈಗ ಸಾಂಬಾರ್ ಹಾಕ್ತಿಯಲ್ಲ, ಲಾಸ್ಟ್ಗೆ ಒಂದೆರಡು ಅಕ್ಕಿ ಹಾಕಿದೀನಿ. ಆ ಅಕ್ಕಿನ ಉದುರು ಸಂಗೆ ಇಳೆ ಬಿಟ್ಬಿಟ್ಟು ಹಿಂಗೆ ಲಡ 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 ಅನ್ಸು. ಯಾಕಂದ್ರೆ ಸಾಂಬಾರ ಅಂಟ್ಕೊಂಡಿರ್ತೈತಲ್ಲ ಕಲ್ಗೆಲ್ಲನ, ಅದು ಉದುರುಲಿ ಅಂತ ಅಷ್ಟೇನ. ಹ್ಞೂ, ಸಾಂಬಾರ ಹಾಕ್ದಾಗ್ಲೂ ಹಂಗೆ ಮಾಡು, ಖಾರ ಹಾಕ್ದಾಗ್ಲೂ ಹಂಗೆ ಮಾಡು. ಅಪ್ಪಯ್ಯ, ಮೊದ್ಲು ಸಾಂಬಾರದ ಪುಡಿ ಹಾಕು, ಆಮೇಲೆ ಖಾರ ಹಾಕು. ಹಾ, ತಿರ್ಗಾ ಆಮೇಲೆ ಒಂದ್ರಕ್ಕೊಂದು ಬೆರ್ತಾತು. ಅಲ್ಲ ಕಣಪ್ಪಯ್ಯ, ನೀನು ಸಾಂಬಾರದ್ದು ಬೇರೆ, ಖಾರದ್ದು ಬೇರೆ, ತಿರ್ಗಾ ಈ ರಾಗಿ ಹಸಿಟ್ಟು ಹಾಕ್ಸೋದ್ ಬೇರೆ ಮಿಲ್ ಮಾಡ್ಸಿದ್ ತಾನೆ, ಎಲ್ಲ ಒಂದ್ರಾಗೆ ಮಾಡ್ಸಿಯ. ರಾಗಿ ಹಸಿಟ್ಟು ಸಾಂಬಾರ್ ಎಲ್ಲ ತಿರ್ಗಾ ಒಂದ್ಕೆ ಆದತ್ತು.
ಅಜಯ್ ಪುಟ್ರಂಗಜ್ಜಿ, ನನಗೂ ಗೊತ್ತೈತೆ, ಸುಮ್ನಿರು. ಮೂರ್ ಮಿಷಿನ್ ಇದಾವೆ. ಒಂದು ಹಸಿಟ್ಟು ಹಾಕ್ಸಕ್ಕೆ, ಇನ್ನೊಂದು ಗೋಧಿ ಹಾಕ್ಸಕ್ಕೆ, ಖಾರ ಸಾಂಬಾರ್ ಹಾಕ್ಸಕ್ಕೆ ಒಂದು. ನಾವೆಲ್ಲ ಒಂದ್ರಾಗೆ ಹಾಕ್ಸಕ್ ಆಕೈತೆ? ಒಂದಿಟ್ಟು ಬೆಲ್ಟು ಚೇಂಜ್ ಮಾಡ್ಕೊಂಡು ಮಿಲ್ಗೆ ಹಾಕ್ಬೇಕು, ಒತ್ತಾಕೈತೆ. ನಿನ್ ಕೈ ಮುಗಿತೀನಿ, ಹೋಗಮ್ಮ, ಕುಕ ಹೋಗಮ್ಮ ಸುಮ್ನಲ್ಲಿ. ಆದ್ಮೇಲೆ ಕರಿತೀನಿ.
ಹ್ಞೂ ಕಣ ಅಪ್ಪಯ್ಯ, ನಿನ್ ಕೈ ಮುಗಿತೀನಿ, ರಪ್ನಾಕು. ಅಲ್ಲೋ ಅಪ್ಪಯ್ಯ, ಒಂದಿಟ್ಟು ನುಣ್ಣಗಾಕು, ತಿರ್ಗಾ ಒಡಕ್ಲು ಒಡಕ್ಲು ಮಾಡಬೇಡ. ಸಾಂಬಾರ ನುಣ್ಣಗಿಲ್ಲ ಅಂದ್ರೆ ಸಾರು ಚಂದ ಕೂಡಲ್ಲ. ಆ? ನುಣ್ಣಗಾಕು ಚಂದಕ್ಕೆ ಹೆಂಗ?
ಅಲ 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 ಜೋಯ್, ಈ ವರ್ಷದಿಂದ ನಾನು ಮಿಲ್ ನಡ್ಸ್ಕೊಂಬತ್ತೀನಿ, ನೀನ್ ನನಗೆ ಹೇಳ್ಕೊಂಡ್ ಕೊಡ್ತಿಯಲ್ಲ ಖಾರ ಸಾಂಬಾರ್ ಹಾಕದ್ನ. ನಾನು ಹಾಕ್ತೀನಿ, ನೀನ್ ಕುಕ ಹೋಗಜ್ಜಿ.
ಹ್ಞೂ ಹ್ಞೂ ಕಣ ಅಪ್ಪಯ್ಯ, ಆತು. ಹ್ಞೂ, ಹೋಗ್ತೀನಿ ಹೇಳು.